ಆತ್ಮೀಯರೇ, ಇವತ್ತು ವಯಸ್ಸಿಗೆ ಸಂಬಂಧಿಸಿದಂಥ ಸಮಸ್ಯೆಗಳ ಬಗ್ಗೆ ಸುಲಭವಾಗಿ ಬಿಡಿಸುವಂಥ ವಿಧಾನವನ್ನು ತಿಳ್ಕೊಳ್ಳೋಣ. ಇಲ್ಲಿ ಇದಕ್ಕೆ ತಾಳೆ ಮಾಡುವ ವಿಧಾನ ಅಂತಂದು ಕರಿತೀವಿ ನಾವು. ವಯಸ್ಸಿಗೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ನೀವು ಸೂತ್ರ ಹಚ್ಚಿ ಬಿಡಿಸಬೇಕು ಅಂತಂದರೆ ಬಹಳಷ್ಟು ಸೂತ್ರಗಳು ಬರ್ತವೆ. ಬಟ್ ನೀವು ಈ ಒಂದು ತಾಳೆ ಬಿ ತಾಳೆ ವಿಧಾನದಿಂದ ಬಿಡಿಸ್ತಕ್ಕಂಥ ಒಂದು ವಿಧಾನವನ್ನು ಕಲ್ತ್ಕೊಂಡ್ರೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಇದೇ ಈ ಒಂದು ರೀತಿಯಲ್ಲಿ ಸುಲಭವಾಗಿ ಬಿಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲೊಂದು ಸಮಸ್ಯೆ ಇದೆ ನೋಡೋಣ. ತಂದೆಯು ತನ್ನ ಮಗನಿಗಿಂತ ಇಪ್ಪತ್ನಾಲ್ಕು ವಯಸ್ಸು ದೊಡ್ಡವನಿದ್ದಾನೆ. ಅಲ್ಲಿ ತಂದೆಯ ವಯಸ್ಸು ಮಗನ ವಯಸ್ಸಿಗಿಂತ ಇಪ್ಪತ್ನಾಲ್ಕರಷ್ಟು ಇಪ್ಪತ್ನಾಲ್ಕು ಹೆಚ್ಚಿಗೆ ಇದೆ. ಎರಡು ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾಗುತ್ತದೆ. ಹಾಗಾದರೆ ಮಗನ ಈಗಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ನಾವು ಈ ರೀತಿಯ ಸಮಸ್ಯೆಗಳನ್ನು ಬಿಡಿಸ್ಬೇಕಾದ್ರೆ ಮೊದಲಕ್ಕೆ ಇಲ್ಲೇನು ಪ್ರಶ್ನೆಯನ್ನೇನು ಕೇಳಿರ್ತಾರಲ್ಲ, ಮಗನ ಈಗಿನ ವಯಸ್ಸು ಎಷ್ಟು ಅಂತಂದು, ಅದನ್ನು ಇಲ್ಲಿ ನಾಲ್ಕು ಉತ್ತರಗಳನ್ನೇನು ಕೊಟ್ಟಿದ್ದಾರಲ್ಲ, ಈ ಆಪ್ಷನ್ಗಳನ್ನು ತೊಗೊಂಡು ನಾವು ಉತ್ತರವನ್ನು ಕಂಡು ಹಿಡ್ಕೊಳ್ಳೋಣ. ಇಲ್ಲಿ ಮಗನ ಈಗಿನ ವಯಸ್ಸು ಎಷ್ಟು ಅಂತ ಇದೆಯಲ್ಲ, ಇಲ್ಲಿ ಕೇವಲ ಎರಡು ಘಟನೆಗಳು ಮಾತ್ರ ಇದ್ದಾವೆ. ಒಂದು ಈಗಿಂದು ಅಂದರೆ ಪ್ರೆಸೆಂಟು, ಇನ್ನೊಂದು ಎರಡು ವರ್ಷಗಳ ನಂತರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಂತರ ಅಂತಂದರೆ ಫ್ಯೂಚರ್, ಅದು ಮುಂದೆ. ಹೀಗಾಗಿ ಈಗ ಮತ್ತು ನಂತರ ಇವೆರಡೇ ಅಂಶಗಳಿದ್ದಾವೆ. ಇನ್ನು ಕೆಲವೊಂದಿಷ್ಟು ಲೆಕ್ಕದಲ್ಲಿ ಇದಕ್ಕೆ ಸಂಬಂಧಿಸಿದಂಗೆ ಹಿಂದಿನ ಘಟನೆಯೂ ಬರ್ತೈತಿ, ಆವಾಗ ಹಿಂದೆ ಅಂತಂದು ಹಾಕ್ಕೋಬೇಕು. ಮುಖ್ಯವಾಗಿ ಮೂರು ಅಂಶಗಳಿಲ್ಲಿ, ಹಿಂದೆ, ಈಗ, ಮುಂದೆ. ಮುಂದೆಗೆ ಇಲ್ಲ ಮುಂದೆ ಅಂತ ಕೊಟ್ಟಿರ್ತಾರೆ, ಇಲ್ಲ ಅಂತ ನಂತರ ಅಂತ ಕೊಟ್ಟಿರ್ತಾರೆ. ಈಗ ನಾವು ಮಗನ ಈಗಿನ ವಯಸ್ಸು ಎಷ್ಟಿದೆ ಅಲ್ಲ, ಮಗನ ಈಗಿನ ವಯಸ್ಸು ಇಲ್ಲಿ ನಾಲ್ಕು ಚಾನ್ಸಸ್ ಇದ್ದಾವೆ. ಇಲ್ಲ ಹದಿನಾಲ್ಕು ವರ್ಷ ಇರ್ಬೋದು, ಇಲ್ಲ ಹದಿನೆಂಟು ವರ್ಷ ಇರ್ಬೋದು, ಇಲ್ಲ ಇಪ್ಪತ್ತು ವರ್ಷ ಇರ್ಬೋದು, ಇಲ್ಲ ಇಪ್ಪತ್ತೆರಡು ವರ್ಷ ಇರ್ಬೋದು. ಹೀಗಾಗಿ ಈ ನಾಲ್ಕು ಆಪ್ಷನ್ನಲ್ಲಿ ನಾವೇನು ಮಾಡಬೇಕು, ಒಂದು ಉತ್ತರ ಇರುತ್ತೆ, ಇದನ್ನು ನಾವೇನು ಮಾಡಬೇಕು, ಕಂಡು ಹಿಡ್ಕೋಬೇಕು. ಈಗ ನಾವು ಮೊದ್ಲಕ್ಕೆ ಇಲ್ಲಿ ನಾನು ಬರ್ಕೊಂಡಿದ್ದೀನಿ, ಈಗ ಮಗನ ಮಗನ ಈಗಿನ ವಯಸ್ಸು ಇಲ್ಲಿ ಹದಿನಾಲ್ಕು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು ಅಂತಂದು ಇದೆ. ಈಗ ಬರ್ಕೊಂಡು ನಾವು ಏನಂತ ಏನು ಮಾಡ್ಬೇಕಂತಂದರೆ, ಈಗ ನೋಡಿ ಇಲ್ಲಿ ಏನು ಪ್ರಶ್ನೆ, ಈಗ ಇಷ್ಟು ಉತ್ತರವನ್ನು ನಾವು ಈ ನಾಲ್ಕು ಉತ್ತರಗಳನ್ನು ಈ ರೀತಿ ಬರ್ಕೊಂಡು ಓದ್ತಾ ಹೋಗೋಣ. ತಂದೆಯ ತಂದೆಯು ತನ್ನ ಮಗನಿಗಿಂತ ಇಪ್ಪತ್ನಾಲ್ಕು ವಯಸ್ಸು ದೊಡ್ಡವನಿದ್ದಾನೆ. ಹಾಗೆ ಇಲ್ಲಿ ಮಗ ಹದಿನಾಲ್ಕು ವರ್ಷ ಅಂತಂದರೆ ತಂದೆಯ ವಯಸ್ಸು ಎಷ್ಟಿರುತ್ತೆ? ಹದಿನಾಲ್ಕಕ್ಕೆ ಇಪ್ಪತ್ನಾಲ್ಕು ವಯಸ್ಸನ್ನು ಕೂಡಿಸೋಣ. ಹದಿನಾಲ್ಕು ನಾಲ್ಕು ಹದಿನೆಂಟು, ಹದಿನೆಂಟು ಇಪ್ಪತ್ತು ಮೂವತ್ತೆಂಟು ಆಯ್ತು ತಂದೆಯ ವಯಸ್ಸು.
ತಂದೆ ವಯಸ್ಸು ಎಷ್ಟಾಯಿತು? ಮೂವತ್ತೆಂಟಾಯಿತು. ಇನ್ನು ನಂತರ ಏನು ಹೇಳಿದಾರೆ ಅವರು? ಎರಡು ವರ್ಷಗಳ ನಂತರ ತಂದೆಯ ವಯಸ್ಸು ಮ ಹಾಂ ಇದು ನೋಡಿ, ಎರಡು ವರ್ಷಗಳ ನಂತರ ಅಂತ ಕೇಳಿದಾರೆ ಇಲ್ಲಿಗ. ಎರಡು ವರ್ಷಗಳ ನಂತರ ಅಂತಂದ್ರೆ ಇಲ್ಲಿ ಬರುತ್ತೆ ನೋಡೋದು ಫ್ಯೂಚರ್ ನಂತರ ಎಷ್ಟು? ಎರಡು ವರ್ಷಗಳು. ಎರಡು ವರ್ಷಗಳ ನಂತರ ಮಗನ ವಯಸ್ಸು ಹದಿನಾಲ್ಕಿದೆ. ಹಾಗಾದರೆ ಎರಡು ವರ್ಷಗಳ ನಂತರ ಮಗನ ವಯಸ್ಸು ಎಷ್ಟಾಗುತ್ತೆ? ಹದಿನಾರು. ಹದಿನಾಲ್ಕಕ್ಕೆ ಎರಡು ಕೂಡಿಸಿದ್ರೆ ಎಷ್ಟು? ಹದಿನಾರು. ಅದೇ ಈಗ ತಂದೆಯ ವಯಸ್ಸು ಎಷ್ಟಾಗುತ್ತೆ? ಎರಡು ವರ್ಷಗಳ ನಂತರ ನಲವತ್ತಾಗುತ್ತೆ. ಇಲ್ಲಿ ಮೂವತ್ತೆಂಟಿದೆ, ಎರಡು ವರ್ಷಗಳು ಎಷ್ಟಾಗುತ್ತೆ? ನ ನಲವತ್ತಾಗುತ್ತೆ. ಇಲ್ಲೇನು ಹೇಳಿದಾರೆ ಅವರು? ಎರಡು ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾದರೆ, ಈಗ ಇದನ್ನು ನೋಡಿರಿ, ಕಂಪೇರ್ ಮಾಡಿರಿ ಇದನ್ನ. ಎರಡು ವರ್ಷಗಳ ನಂತರ ತ ಮಗನ ವಯಸ್ಸು ಹದಿನಾರಿದೆ, ತಂದೆಯ ವಯಸ್ಸು ನಲವತ್ತು. ಇಲ್ಲಿ ಅವ್ರು ಎಷ್ಟು ಅಂತ ಹೇಳಿದರೆ ಎರಡರಷ್ಟಾಗುತ್ತೆ ಅಂತ ಹೇಳಿದ್ರು. ಬಟ್ ಇಲ್ಲಿ ಎರಡರಷ್ಟು ಆಗಲಿಲ್ಲ, ಯಾಕಂದರೆ ಮಗನ ವಯಸ್ಸು ಹದಿನಾರು ಇದೆ, ತಂದೆಯ ವಯಸ್ಸು ನಲವತ್ತಿದೆ. ಹದಿನಾರು ಎರಡೇ ಮೂವತ್ತೆರಡು. ಈ ಈ ಉತ್ತರ ಅಲ್ಲ. ಈಗ ಅದೇ ರೀತಿ ಎರಡನೇ ಎರಡನೇ ಆಪ್ಷನ್ನಿಗೆ ನಾವು ನೋಡೋಣ. ಮಗನ ಈಗಿನ ವಯಸ್ಸು ಹದಿನೆಂಟು ಅಂತ ತಿಳ್ಕೊಳ್ಳೋಣ. ಹದಿನೆಂಟು ಅಂತಂದರೆ ಇಪ್ಪತ್ತು, ಹಾಂ, ಮಗನ ವಯಸ್ಸು ಹದಿನೆಂಟಿದ್ದರೆ ಇದಕ್ಕೆ ಇಪ್ಪತ್ನಾಲ್ಕನೇ ಸೇರಿಸ್ಬೇಕು ನಾವಿಲ್ಲಿ. ಯಾಕಂತಂದರೆ ತಂದೆಯು ತನ್ನ ಮಗನಿಗಿಂತ ಇಪ್ಪತ್ನಾಲ್ಕು ವಯಸ್ಸು ದೊಡ್ಡವನಿದ್ದಾನೆ. ಹೀಗಾಗಿ ಮಗನ ವಯಸ್ಸಿಗೆ ಹದಿನೆಂಟು ಅಂತಂದರೆ ತಂದೆಯ ವಯಸ್ಸು ಎಷ್ಟಾಗುತ್ತೆ? ಹದಿನೆಂಟಕ್ಕೆ ಇಪ್ಪತ್ನಾಲ್ಕು ಸೇರಿಸ್ಬೇಕು. ಹದಿನೆಂಟು ನಾಲ್ಕು ಇಪ್ಪತ್ತೆರಡು, ಇಪ್ಪತ್ತು ನಲವತ್ತೆರಡು ಆಗುತ್ತೆ ಇಲ್ಲಿ. ಯಾರ್ದಿದು? ತಂದೆ ವಯಸ್ಸು. ಈಗ ಇಲ್ಲಿ ಬರೀ ಎರಡು ವರ್ಷಗಳ ನಂತರ ಅಂತ ಹೇಳಿದ್ದಾರೆ. ಎರಡು ವರ್ಷಗಳ ನಂತರ ಮಗನ ವಯಸ್ಸೀಗ ಹದಿನೆಂಟಿದೆ, ಎರಡು ವರ್ಷಗಳ ನಂತರ ಎಷ್ಟಾಗುತ್ತೆ? ಇಪ್ಪತ್ತಾಗುತ್ತೆ. ಹೌದಾ? ಸರಿ. ಈಗ ತಂದೆಯ ವಯಸ್ಸು ಎಷ್ಟಾಗುತ್ತೆ? ನಲವತ್ತೆರಡಿದೆ, ಎರಡು ವರ್ಷಗಳ ನಂತರ ಅಂತಂದರೆ ನಲವತ್ತ್ನಾಲ್ಕು ಆಗುತ್ತೆ. ಇದು ನೋಡಿರಿ, ಎರಡರಷ್ಟು ಆಯಿತಾ? ಆಗಲಿಲ್ಲ. ಇಲ್ಲಿ ಇಪ್ಪತ್ತು ಅಂತಂದರೆ ಎರಡರಷ್ಟು ಅಂದರೆ ಇಲ್ಲಿ ನಲ್ವತ್ತು ಬರ್ಬೇಕಾಯ್ತು, ಇಪ್ಪತ್ತೆರಡು ನಲ್ವತ್ತು. ಬಟ್ ನಲ್ವತ್ತು ಬರಲಿಲ್ಲ ಇಲ್ಲಿ. ಎಷ್ಟು ಬಂತು? ನಲ್ವತ್ನಾಲ್ಕು ಬಂತು. ಹಾಗಿದ್ರೆ ಇದು ಉತ್ತರ ಅಲ್ಲ. ಈಗ ನೆಕ್ಸ್ಟು ಇಪ್ಪತ್ತನ್ನು ತೊಗೊಳ್ಳೋಣ. ಮಗನ ವಯಸ್ಸು ಈಗ ಇಪ್ಪತ್ತಿದೆ, ಹಂಗಾರೆ ತಂದೆ ವಯಸ್ಸು ಎಷ್ಟಾಗುತ್ತೆ? ಇಪ್ಪತ್ನಾಲ್ಕು ವರ್ಷ ದೊಡ್ಡವನಲ್ಲ ತಂದೆ ಮಗನಿಗಿಂತ. ಹಾಗಿದ್ರೆ ಇಪ್ಪತ್ತಕ್ಕೆ ಇಪ್ಪತ್ನಾಲ್ಕು ಕೂಡಿಸಿದರೆ ನಲ್ವತ್ನಾಲ್ಕು ಆಗ್ತೈತೆ. ಈಗ ಇಲ್ಲಿ ಬರ್ರಿ, ಇದ್ಯಾವುದು? ಎರಡು ವರ್ಷಗಳ ನಂತರ. ಇದು ಎರಡು ವರ್ಷಗಳ ನಂತರ ಮಗ ಈಗ ಇಪ್ಪತ್ತಿದ್ದಾನೆ, ಎರಡು ವರ್ಷಗಳ ನಂತರ ಅಂದರೆ ಇಪ್ಪತ್ತೆರಡು ಆಗುತ್ತೆ. ತಂದೆ ನಲ್ವತ್ತು ನಲ್ವತ್ನಾಲ್ಕಿದೆ, ಎರಡು ವರ್ಷಗಳ ನಂತರ ಅಂತಂದರೆ ನಲ್ವತ್ತ ಆರು ಆಗುತ್ತೆ. ನೋಡಿರಿ, ಇದು ಡಬಲ್ ಆಗಲಿಲ್ಲ. ಇಲ್ಲಿ ಇಪ್ಪತ್ತೆರಡು ಐತೆ ಅಂದರೆ ಇಪ್ಪತ್ತೆರಡರಲ್ಲಿ ನಲ್ವತ್ನಾಲ್ಕು ಬರ್ಬೇಕಾಗಿತ್ತು ಇಲ್ಲಿ, ಯಾಕಂದರೆ ಇಲ್ಲಿ ಎರಡರಷ್ಟಾಗುತ್ತದೆ ಅಂತ ಕೊಟ್ಟಿದಾರಲ್ಲ, ಹಾಗಾದ್ರೆ ಇದು ಉತ್ತರ ಅಲ್ಲ. ಈಗ ಕೊನೆ ಆಪ್ಷನ್ಗೆ ಬರೋಣ, ಇಪ್ಪತ್ತೆರಡು ವರ್ಷ. ಹಾಗಾದರೆ ಮಗನ ವಯಸ್ಸು ಇಪ್ಪತ್ತೆರಡು ಅಂತಂದರೆ ತಂದೆ ವಯಸ್ಸು ಎಷ್ಟು ಇರುತ್ತೆ? ಇದಕ್ಕೆ ಇಪ್ಪತ್ನಾಲ್ಕು ಸೇರಿಸ್ಬೇಕು ನಾವು, ಯಾಕಂದ್ರೆ ತಂದೆ ಮಗನಿಗೆ ಇಪ್ಪತ್ನಾಲ್ಕು ವರ್ಷ ದೊಡ್ಡವನಲ್ಲ. ಹಾಂ, ಇಪ್ಪತ್ತೆರಡಕ್ಕೆ ಇಪ್ಪತ್ನಾಲ್ಕು ಸೇರಿಸಿದ್ರೆ ಎಷ್ಟಾಗುತ್ತೆ? ಇಪ್ಪತ್ತೆರಡು ನಾಲ್ಕು ಇಪ್ಪತ್ತಾರು, ಇಪ್ಪತ್ತು ನಲ್ವತ್ತಾರು ಆಗುತ್ತೆ.
ಈಗಿಲ್ಲಿ ಬರ್ರಿ, ಎರಡು ವರ್ಷಗಳ ನಂತರ ಇಲ್ಲಿ ಒಂದು ಇಪ್ಪತ್ತೆರಡಿದೆ, ಎರಡು ವರ್ಷಗಳ ನಂತರ ಎಷ್ಟಾಗ್ತೈತಿ? ಇಪ್ಪತ್ನಾಲ್ಕು ಆಗ್ತೈತಿ. ಅದೇ ತಂದೆ ವಯಸ್ಸು ನಲ್ವತ್ತಾರು ಇದೆ, ಎರಡು ವರ್ಷಗಳ ಎಷ್ಟು ನಂತರ ಅಂದರೆ ಎಷ್ಟಾಗುತ್ತೆ? ನಲ್ವತ್ತ ಎಂಟಾಗುತ್ತೆ. ಹಾಂ, ಈಗಿಲ್ಲಿ ನೋಡಿ, ಈಗಿದು ಇಲ್ಲಿ ಇಪ್ಪತ್ನಾಲ್ಕಿದೆ ಮಗನ ವಯಸ್ಸು, ತಂದೆಯ ವಯಸ್ಸು ನಲ್ವತ್ತೆಂಟಿದೆ. ನೋಡಿ, ಎರಡು ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾಗುತ್ತದೆ ಅಂದ್ರೆ ಇದು ಸರಿ ಇದೆ. ಯಾಕೆಂದರೆ ಮಗನ ವಯಸ್ಸು ಇಪ್ಪತ್ನಾಲ್ಕು, ತಂದೆಯ ವಯಸ್ಸು ನಲ್ವತ್ತೆಂಟು, ಅಂದರೆ ಇಪ್ಪತ್ನಾಲ್ಕು ಎರಡಲೇ ನಲವತ್ತ ಎಂಟು. ಹಾಗಾದರೆ ಸರಿಯಾದ ಉತ್ತರ ಯಾವುದಿಲ್ಲ? ನಾಲ್ಕು ನಾಲ್ಕನೇ ಆಪ್ಷನ್ ಯಾವುದು? ಇಪ್ಪತ್ತೆರಡು ವರ್ಷಗಳು. ಈ ರೀತಿ ನಾವು ತಾಳೆಯನ್ನು ನೋಡುವುದರ ಮೂಲಕ ನಾವೇನು ಮಾಡ್ಬೋದು? ಸುಲಭವಾಗಿ ಈ ಒಂದು ಲೆಕ್ಕಗಳನ್ನು ಬಿಡಿಸಬಹುದು. ಯಾಕೆಂತಂದರೆ ಇಲ್ಲಿ ಬಹಳಷ್ಟು ಸೂತ್ರಗಳು ಬರ್ತವೆ, ಆಮೇಲೆ ಸೂತ್ರಗಳು ನಿಮ್ಗೆ ಬಹಳಷ್ಟು ಕನ್ಫ್ಯೂಸನು ಆಗ್ತವೆ. ಈ ರೀತಿ ನೀವು ಬಿಡಿಸಿದ್ರೆ ಏನಾಗ್ತೈತಿ? ಸುಲಭವಾಗಿ ನೀವು ಏನು ಮಾಡ್ಬೋದು? ಇದನ್ನು ಬಿಡಿಸಬಹುದು. ಅದೇ ರೀತಿ ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ, ಇನ್ನೊಂದು ಸಮಸ್ಯೆಯನ್ನು ನೋಡೋಣ. ಅಂದರೆ ನಿಮಗೆ ಸ್ವಲ್ಪ ಏನು ಕ್ಲಿಯರ್ ಆಗ್ಬೋದು. ಇಬ್ಬರು ಸಹೋದರರ ವಯಸ್ಸುಗಳ ನಡುವಿನ ವ್ಯತ್ಯಾಸ ಇಪ್ಪತ್ತು ವರ್ಷ. ಅಂದರೆ ಅಣ್ಣ ತಮ್ಮ ಇದ್ದಾರೆ, ಆ ಅಣ್ಣ ತಮ್ಮರ ನಡುವಿನ ವಯಸ್ಸಿನ ವ್ಯತ್ಯಾಸ ಇಪ್ಪತ್ತು. ಅಂದರೆ ದೊಡ್ಡವನಕ್ಕಿಂತ ಚಿಕ್ಕವನು ಹತ್ತು ವರ್ಷ, ದೊಡ್ಡವನಕ್ಕಿಂತ ಚಿಕ್ಕವನು ಇಪ್ಪತ್ತು ವರ್ಷ ಸಣ್ಣವನಿದ್ದಾನೆ ಅಂತ. ಫಾರ್ ಎಕ್ಸಾಂಪಲ್, ದೊಡ್ಡವನಿಗೆ ನಲ್ವತ್ತು ವರ್ಷ ಇದ್ದರೆ ಇಪ್ಪತ್ತು ವರ್ಷ ಡಿಫ್ರೆನ್ಸ್ ಅಂದರೆ ಸಣ್ಣವನು ಎಷ್ಟಿರ್ತಾನೆ? ಇಪ್ಪತ್ತಿರ್ತಾನೆ. ಒಂದು ವೇಳೆ ದೊಡ್ಡವನ ವಯಸ್ಸು ಮೂವತ್ತಿದ್ದರೆ ಚಿಕ್ಕವನ ವಯಸ್ಸು ಎಷ್ಟಿರುತ್ತೆ? ಹತ್ತಿರುತ್ತೆ. ಯಾಕಂದ್ರೆ ವಯಸ್ಸುಗಳ ನಡುವಿನ ವ್ಯತ್ಯಾಸ ಇಪ್ಪತ್ತಿದೆಯಲ್ಲ. ಹೀಗಾಗಿ ಐದು ವರ್ಷಗಳ ಹಿಂದೆ, ಹಾಂ ಈಗಿಲ್ಲಿ ನೋಡಿರಿ, ಇಲ್ಲಿ ಹಿಂದೆ ಬಂದೈತಿ. ಈಗ ಆವಾಗಲೇ ಮುಂದೆ ಅಥವಾ ನಂತರ ಅಂತ ಬಂದಿತ್ತು, ಈಗ ಇಲ್ಲಿ ಹಿಂದೆ ಬಂದಿದೆ. ಹಾಗೆ ನಾವು ಇಲ್ಲಿ ಏನು ಮಾಡಬೇಕು? ಹಿಂದೆ ಹಾಕ್ಕೋಬೇಕು. ಹಿಂದೆ ಅಣ್ಣನ ವಯಸ್ಸು ತಮ್ಮನ ವಯಸ್ಸಿನ ಐದರಷ್ಟಿದ್ದರೆ, ಅಂದರೆ ಐದು ವರ್ಷದ ಹಿಂದೆ ಅಣ್ಣನ ವಯಸ್ಸು ತಮ್ಮನ ವಯಸ್ಸಿನ ಐದರಷ್ಟು. ಅಂದರೆ ಐದರಷ್ಟು ಐತಲ್ಲ, ಇದಕ್ಕೆ ನಮಗೇನಾಗಬೇಕು? ಉತ್ತರ ಟ್ಯಾಲಿ ಆಗಬೇಕು, ಉತ್ತರ ತಾಳೆ ಆಗಬೇಕು. ಹಾಗೆ ಈಗಿನ ಅವರ ವಯಸ್ಸುಗಳು ಕ್ರಮವಾಗಿ ಅಂತ ಹೇಳಿದ್ದಾರೆ. ಅಂದರೆ ಅಣ್ಣ ತಮ್ಮನ ವಯಸ್ಸು ಈಗ ಕ್ರಮವಾಗಿ ಅಂತ ಹೇಳಿದ್ದಾರೆ. ಈಗ ಹಾಗಿದ್ರೆ ನಾವು ಒಂದೊಂದೇ ಉತ್ತರ ನೋಡ್ಕೊಂತ ಹೋಗೋಣ. ಈಗಿನ ಅವರ ವಯಸ್ಸುಗಳು ಕ್ರಮವಾಗಿ ಒಂದನೇದು ಇಪ್ಪತ್ತೈದು ಇಪ್ಪತ್ತಂತ ತೊಗೊಂಡಿದ್ದೀನಿ ನಾನಿಲ್ಲಿ. ಈಗ ಅಣ್ಣನ ವಯಸ್ಸು ಇಪ್ಪತ್ತು, ತಮ್ಮನ ವಯಸ್ಸು ಇಪ್ಪತ್ತು. ಹಂಗಾರೆ ಈಗ ನೋಡ್ರಿ, ಇಲ್ಲಿ ಹಿಂದೆ ಅಂತಂದರೆ ಐದು ವರ್ಷಗಳ ಹಿಂದೆ. ಎಷ್ಟು ಹಿಂದೆ ಅಂದಿದ್ದಾರೆ ಅವರು? ಐದು ವರ್ಷಗಳ ಹಿಂದೆ ಅಂದಿದ್ದಾರೆ. ಹಾಗಿದ್ರೆ ಈಗ ನೋಡಿರಿ, ಅಣ್ಣನ ವಯಸ್ಸು ಇಪ್ಪತ್ತಿದೆ ಅಂತಂದರೆ ಐದು ವರ್ಷಗಳ ಹಿಂದೆ ಅಣ್ಣನ ವಯಸ್ಸು ಎಷ್ಟಿರುತ್ತೆ? ಇಪ್ಪತ್ತು. ಸರಿ, ಅದೇ ತಮ್ಮನ ವಯಸ್ಸು ಎಷ್ಟಿರುತ್ತೆ? ಈಗ ಅಣ್ಣನ ವಯಸ್ಸು ಇಪ್ಪತ್ತಿದೆ, ಹಾಗಿದ್ರೆ ಐದು ವರ್ಷಗಳ ಹಿಂದೆ ತಮ್ಮನ ವಯಸ್ಸು ಎಷ್ಟಿರುತ್ತೆ? ಇಪ್ಪತ್ತರಲ್ಲಿ ಐದು ಕಳೀರಿ, ಹದಿನೈದು.
ಇಲ್ಲಿ ಇಪ್ಪತ್ತರಲ್ಲಿ ಐದು ಕಳೆದಿದ್ದೀವಿ, ಇಲ್ಲಿ ಇಪ್ಪತ್ತೈದರಲ್ಲಿ ಐದನ್ನು ಕಳೆದಿದ್ದೀವಿ. ಹಾಗೆ ನೋಡಿರಿ, ಇದು ಐದು ಪಟ್ಟಾಗುತ್ತಾ? ಇಲ್ಲ. ಹದಿನೈದು, ತಮ್ಮನ ವಯಸ್ಸು ಹದಿನೈದು ಇದೆ, ಅಣ್ಣನ ವಯಸ್ಸು ಇಪ್ಪತ್ತ ಐದಿದೆ. ಅಂದರೆ ಇದು ಐದು ಪಟ್ಟು ಆಗೋದಿಲ್ಲ, ಯಾಕಂದರೆ ಹದಿನೈದರಲ್ಲಿ ಎಪ್ಪತ್ತೈದು ಬರಬೇಕಿತ್ತು ಇಲ್ಲಿ. ಹಾಗಿದ್ರೆ ಈ ಉತ್ತರ ಅಲ್ಲ. ಈಗ ನೆಕ್ಸ್ಟ್ ಇನ್ನು ಎರಡನೇ ಉತ್ತರ ನೋಡೋಣ, ಮೂವತ್ತು ಮತ್ತು ಹತ್ತು. ಎರಡನೇ ಆಪ್ಷನ್ ಮೂವತ್ತು ಹತ್ತು. ಆದರೆ ಅಣ್ಣನ ವಯಸ್ಸನ್ನು ಮೂವತ್ತಂತ ತೊಗೊಂಡಿದ್ವಿ ಇಲ್ಲೇ. ಹಾಗಾದ್ರೆ ಈಗ ಐದು ವರ್ಷದ ಹಿಂದೆ ಅಂದರೆ ಅಣ್ಣನ ವಯಸ್ಸು ಎಷ್ಟಿರುತ್ತೆ? ಮೂವತ್ತರಲ್ಲಿ ಐದು ಕಳೆದ್ರೆ ಎಷ್ಟು? ಇಪ್ಪತ್ತ ಐದು. ಹೌದಾ? ಸರಿ. ಹಾಗಿದ್ರೆ ಐದು ವರ್ಷಗಳ ಹಿಂದೆ ತಮ್ಮನ ವಯಸ್ಸು ಎಷ್ಟಿರುತ್ತೆ? ಈಗ ತಮ್ಮನ ವಯಸ್ಸು ಎಷ್ಟಿದೆ? ಹತ್ತಿದೆ. ಹಾಗಾದ್ರೆ ಐದು ವರ್ಷಗಳ ಹಿಂದೆ ಎಷ್ಟಿರುತ್ತೆ ತಮ್ಮನ ವಯಸ್ಸು? ಹತ್ತರಲ್ಲಿ ಐದು ಕಳೀರಿ, ಐದು, ಐದು ವಯಸ್ಸು. ಹಾಗಿದ್ರೆ ಈಗ ಈಗ ನೋಡಿರಿ ಟ್ಯಾಲಿ ಮಾಡಿದರೆ ನೋಡಿ, ಈಗ ಇದು ಡಬ್ ಐದು ಪಟ್ಟು ಆಯಿತಾ? ಈಗ ಆಯ್ತು ನೋಡಿ. ಯಾಕಂದ್ರೆ ಇಲ್ಲಿ ಐದು, ತಮ್ಮನ ವಯಸ್ಸು ಐದಿದೆ. ಐದು ವರ್ಷಗಳ ಹಿಂದೆ ಅಣ್ಣನ ವಯಸ್ಸು ತಮ್ಮನ ವಯಸ್ಸಿನ ಐದರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಐದು ವರ್ಷಗಳ ಹಿಂದೆ ಇಲ್ಲಿ ತಮ್ಮನ ವಯಸ್ಸು ಐದಿದೆ, ಅಣ್ಣನ ವಯಸ್ಸು ಇಪ್ಪತ್ತೈದು, ಅಂದರೆ ಐದು ಪಟ್ಟು ಆಯ್ತು ನೋಡಿರಿ. ಐದು ಐದಲೇ ಇಪ್ಪತ್ತ ಐದು. ಇಲ್ಲೇ ನಮ್ಗೆ ಉತ್ತರ ಸಿಗ್ತೀವಿ, ನಾವು ಮುಂದಿನ ಆಪ್ಷನ್ಗೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಹೀಗೆ ಹೀಗಾಗಿ ಇದು ಕೆಲವೊಂದಿಷ್ಟು ಸರ್ತಿ ನಮ್ಗೆ ಏನಾಗ್ತೈತೆ ಅಂದರೆ ಸಮಯವನ್ನು ಸಹಿತವಾಗಿ ಉಳಿ ಉಳಿತ ಉಳಿತ ಉಳಿತಾಯ ನಮ್ಗೆ ಇದರಲ್ಲಿ ಸಮಯನೂ ಸಹಿತವಾಗಿ ಏನಾಗ್ತೈತಿ, ಉಳಿತಾಯ ಆಗ್ತೈತಿ. ಹೀಗಾಗಿ ಈ ಒಂದು ರೀತಿಯ ಸಮಸ್ಯೆಗಳೇನಿದಾವಲ್ಲ ಇವುಗಳನ್ನು ಇವುಗಳು ನಮಗೇನಾಗ್ತೈತೆ ಅಂತಂದರೆ ಬಿಡಿಸಲಿಕ್ಕೆ ಅತಿ ಸುಲಭ ಅಂತಂದು ಅನ್ನಿಸ್ತವೆ. ಒಂದು ಒಂದು ಬಿಟ್ಟು ಎರಡು ಲೆಕ್ಕ ನಾವು ಇದು ಈ ರೀತಿ ಇದನ್ನು ಮಾ ಏನು ಈ ಆಧಾರದ ಮೇಲೆ ನಾವು ಒಂದು ಬಿಟ್ಟು ಎರಡು ಲೆಕ್ಕವನ್ನು ಮಾಡಿದ್ರೆ ನಮಗೇನಾಗುತ್ತೆ ಅಂತಂದರೆ ಈ ರೀತಿಯ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ನಮಗೆ ಅತಿ ಸುಲಭ ಅಂತಂದು ಅನಿಸುತ್ತೆ. ಧನ್ಯವಾದಗಳು.